ಮನೆಯಲ್ಲಿ ಚಿಕ್ಕ ಮಕ್ಕಳಿದ್ರೆ ಪ್ರತಿದಿನ ದೃಷ್ಟಿ ತೆಗೆಯೋದನ್ನು ನೋಡ್ತೀರಿ. ನಕಾರಾತ್ಮಕ ದೃಷ್ಟಿ ಮಕ್ಕಳನ್ನು ಆವರಿಸದಂತೆ ಮಾಡೋದಕ್ಕೆ ದೃಷ್ಟಿ ತೆಗೆಯುವ ಬಹು ಪದ್ಧತಿ ಬಹುತೇಕ ಕಡೆ ಇದೆ. ಈ ದೃಷ್ಟಿ ತೆಗೆಯೋದಕ್ಕೆ ನಿರ್ದಿಷ್ಟ ದಿಕ್ಕು ಅಥವಾ ಕ್ರಮ ಅನುಸರಿಸಬೇಕು ಅನ್ನತ್ತೆ ಶಾಸ್ತ್ರ. ಹಾಗಾದರೆ ದೃಷ್ಟಿ ತೆಗೆಯುವಾಗ ಅನುಸರಿಸಬೇಕಾದ ಕ್ರಮಗಳು ಯಾವುದು ಅನ್ನೋದನ್ನು ನೋಡ್ತಾ ಹೋಗೋಣ. ಮನೆಯಲ್ಲಿ ಮಕ್ಕಳು ಒಂದೇ ಸಮ ಅಳ್ತಾ ಇದ್ರೆ ಒಬ್ರೊಬ್ರು ಒಂದೊಂದು ಕಾರಣ ಹೇಳ್ತಾರೆ. ಒಬ್ಬರು ಹೊಟ್ಟೆ ನೋವು ಇರಬಹುದು ಅಂದರೆ, ಇನ್ನೊಬ್ಬರು ಸೆಕೆ ಆಗ್ತಾ ಇರ್ಬೋದು ಅಥವಾ ಚಳಿ ಆಗ್ತಾ ಇರ್ಬೋದು, ಅದಕ್ಕೆ ಮಗು ಅಳ್ತಾ ಇದೆ ಅಂತ ಹೇಳ್ತಾರೆ. ಇನ್ನು ಕೆಲವರು ಮಗುವಿಗೆ ಹಸಿವಾಗಿರಬೇಕು, ಅದಕ್ಕೆ ಅಳ್ತಾ ಇದೆ ಅಂತ ಹೇಳ್ತಾರೆ. ಆದರೆ ಮನೆಯಲ್ಲಿ ಹಿರಿಯರಿದ್ದರೆ ಮಗುವಿಗೆ ದೃಷ್ಟಿಯಾಗಿದೆ, ಅದಕ್ಕೆ ಹೀಗೆ ರಚ್ಚೆ ಹಿಡಿದು ಅಳ್ತಾ ಇದೆ, ಮೊದಲು ದೃಷ್ಟಿ ತೆಗೀರಿ ಅಂತ ಹಿರಿಯರು ಹೇಳ್ತಾರೆ. ಕೆಲವರು ಮಕ್ಕಳಿಗೆ ಪ್ರತಿದಿನ ದೃಷ್ಟಿ ತೆಗಿತಾರೆ. ಇನ್ನು ಕೆಲವರು ವಾರಕ್ಕೊಮ್ಮೆ ಅಥವಾ ಎಲ್ಲಾದರೂ ಹೊರಗಡೆ ಹೋಗಿ ಬಂದಾಗ, ಕಾರ್ಯಕ್ರಮಗಳಲ್ಲಿ ಎಲ್ಲಾದರೂ ಭಾಗವಹಿಸಿದಾಗ ದೃಷ್ಟಿ ತೆಗೆಯೋ ಕ್ರಮವನ್ನು ರೂಢಿಸ್ಕೊಂಡಿರ್ತಾರೆ. ಆದರೆ ದೃಷ್ಟಿ ತೆಗೆಯೋದಕ್ಕೆ ಕೆಲವು ಕ್ರಮಗಳಿವೆ, ಅದನ್ನು ತಪ್ಪದೆ ಅನುಸರಿಸಬೇಕು ಅನ್ನೋ ಅಂತ ಹೇಳುತ್ತೆ ಶಾಸ್ತ್ರ. ನೋಡಿ, ದೃಷ್ಟಿ ತೆಗೆಯುವಾಗ ಯಾವ ಕ್ರಮ ಅನುಸರಿಸಬೇಕಾಗತ್ತೆ ಅಂತ ನೋಡೋಣ. ಮಕ್ಕಳು ಊಟ ಮಾಡಿದ ನಂತರ ಅವರಿಗೆ ದೃಷ್ಟಿ ತೆಗಿಬಾರ್ದು. ಇದರಿಂದ ಯಾವುದೇ ಪ್ರಯೋಜನ ಆಗೋದಿಲ್ಲ. ಮಕ್ಕಳಿಗೆ ದೃಷ್ಟಿ ತೆಗೆಯೋ ಸಂದರ್ಭ ಬೇರೆ ಮಕ್ಕಳು ನಿಮ್ಮ ಮಗುವಿನೊಂದಿಗೆ ಇರಬಾರದು. ಅಂದರೆ ನೀವು ನಿಮ್ಮ ಮಕ್ಕಳಿಗೆ ದೃಷ್ಟಿ ತೆಗೆಯುವ ಸಂದರ್ಭದಲ್ಲಿ ಇನ್ನೊಂದು ಮಗು ಅಥವಾ ಇನ್ನೊಂದು ಮಕ್ಕಳು ಆ ಮಗುವಿನ ಜೊತೆಗೆ ಇರಬಾರ್ದು. ಸಪ್ರೇಟ್ ಸಪ್ರೇಟಾಗಿ ದೃಷ್ಟಿ ತೆಗಿಬೇಕು. ಹಾಗೆ ಯಾವುದೇ ಸಂದರ್ಭದಲ್ಲೂ ಮಕ್ಕಳು ಮಲಗಿರುವಾಗ ದೃಷ್ಟಿ ತೆಗಿಬಾರದು. ಮಕ್ಕಳು ಮಲ್ಕೊಂಡಿರ್ತಾರೆ, ಆವಾಗ ಹೋಗಿ ದೃಷ್ಟಿ ತೆಗಿಬಾರದು. ಕರ್ಪೂರ ಹಚ್ಚಿ ದೃಷ್ಟಿ ತೆಗೆಯೋದು ಬಹಳ ಉತ್ತಮ ಅಂತ ಹಿರಿಯರು ಸಲಹೆಯನ್ನು ಕೊಡ್ತಾರೆ. ಹೆಚ್ಚಾಗಿ ಬಹಳ ಜನ ಹೇಳ್ತಾರೆ ಅದನ್ನು. ಕರ್ಪೂರ ಕರ್ಪೂರನ ಹಚ್ಚಿ ದೃಷ್ಟಿ ತೆಗೆಯೋದು ಬಹಳ ಒಳ್ಳೆಯದು ಅಂತ. ಮಕ್ಕಳಿಗೆ ದೃಷ್ಟಿ ತೆಗೆಯೋದು ಹಾಗಾದರೆ ಹೇಗೆ ನೋಡೋಣ. ಕಣ್ಣಿನ ದೃಷ್ಟಿ ದೋಷವನ್ನು ಹೋಗಲಾಡಿಸೋದಕ್ಕೆ, ಅಂದರೆ ಭಾಳ ಜನ ಕಣ್ಣು ಹಾಕ್ತಾರೆ, ಕಣ್ಣಿನ ದೃಷ್ಟಿ ಅಂತ ಹೇಳ್ತೀವಿ. ಭಾಳ ಜನ ಕಣ್ಣು ಬಿಟ್ಟು ನೋಡಿದ್ರೇ ಅದು ದೃಷ್ಟಿ ಬೀಳುತ್ತೆ, ಕೆಟ್ಟ ಕಣ್ಣು ಅಂತ ಹೇಳ್ತೀವಿ. ಕೆನ್ನೆಯ ಮೇಲೆ ಒಂದು ರೂಪಾಯಿ ಗಾತ್ರದ ನಾಣ್ಯವನ್ನು ಅಂಟಿಸಬೇಕು. ಹೇಗೆ ಅಂದರೆ ಒಂದು ಕೆನ್ನೆ ಮೇಲೆ ಒಂದು ರೂಪಾಯಿ ನಾಣ್ಯ ಅಂಟಿಸಬೇಕು. ಮಕ್ಕಳು ಅನ್ನ ತಿನ್ನದೆ ಅಳುತ್ತಾ ಇದ್ದರೆ ಕಲ್ಲುಪ್ಪಿನ ಪಾತ್ರೆಗಳನ್ನು ತೆಗೆದುಕೊಂಡು ಮಗುವಿನ ಅಡಿಯಿಂದ ಮುಡಿಯವರೆಗೂ ಕೂಡ ಈ ಉಪ್ಪನ್ನು ನಾಲ್ಕು ಜನ ತಿರುಗುವ ರಸ್ತೆಯಲ್ಲಿ ಬಿಸಾಡಬೇಕು. ಅಂದರೆ ಅಡಿಯಿಂದ ಮುಡಿಯವರೆಗೂ ಕೂಡ ಸವರಬೇಕು. ಉಪ್ಪನ್ನು ಸವರ್ಬಿಟ್ಟು ಆ ಉಪ್ಪನ್ನು ನಾಲ್ಕು ರಸ್ತೆ ಏನಿದೆಯಲ್ಲ ಅಲ್ಲಿ ಬಿಸಾಡಿ ಬರಬೇಕು ಆ ಉಪ್ಪನ್ನು. ಓಕೆ, ಇನ್ನೊಂದು, ಹೀಗೆ ಮಾಡೋದ್ರಿಂದ ದೃಷ್ಟಿದೋಷ ನಿವಾರಣೆ ಆಗತ್ತೆ. ನಾರಿ ದೃಷ್ಟಿ ನಿವಾರಣೆ ಕ್ರಮವನ್ನು ಕೂಡ ಅನುಸರಿಸಬೇಕು. ನೋಡಿ, ಐದು ವರ್ಷ ಮೇಲ್ಪಟ್ಟ ಮಕ್ಕಳಿಗೆ ಅನ್ನವನ್ನು ಕುದಿಸಿ ಅರಶಿನ ಮತ್ತು ಕುಂಕುಮವನ್ನು ಬೆರೆಸಬೇಕು. ವಿಶೇಷವಾಗಿ ಕರ್ಪೂರದೊಂದಿಗೆ ದೃಷ್ಟಿ ತೆಗಿಬೇಕು. ಇದು ಕರ್ಪೂರದೊಂದಿಗೆ ದೃಷ್ಟಿ ತೆಗೆದಾಗ ಸಂಪೂರ್ಣವಾಗಿ ದೃಷ್ಟಿ ಹೋಗುತ್ತೆ ಅಂತ. ಮಕ್ಕಳು ಆಗಾಗ ಕೆಳಗೆ ಬಿದ್ದರೆ ಕರ್ಪೂರವನ್ನು ತಟ್ಟೆಯಲ್ಲಿ ತೆಗೆದುಕೊಂಡು ಮೂರು ಬಾರಿ ತಿರುಗಿಸಿ ಪಕ್ಕಕ್ಕೆ ಇರಿಸಿ, ಕರ್ಪೂರ ಕರಗಿದಂತೆ ದೃಷ್ಟಿಯೂ ಕರಗ್ತಾ ಹೋಗುತ್ತೆ.
ಹೀಗೆ ಕರ್ಪೂರ ಕರಗಿ ಹೋದ ಹಾಗೆ ದೃಷ್ಟಿ ಕೂಡ ಅವ್ರದ್ದು ಹೋಗ್ತ ಕರಗಿ ಹೋಗುತ್ತೆ ಅನ್ನುವಂಥ ನಂಬಿಕೆ. ಅದೇ ರೀತಿ ಕತ್ತಲಾದ ನಂತರ ಅಥವಾ ಮಧ್ಯಾಹ್ನದ ನಂತರ ಮಕ್ಕಳನ್ನು, ಅಂದರೆ ಚಿಕ್ಕ ಮಕ್ಕಳನ್ನು, ಶಿಶು ಅಂತ ಹೇಳ್ತೀವಿ, ಶಿಶುಗಳನ್ನು ಹೊರಗೆ ಕರ್ಕೊಂಡು ಹೋಗಬಾರ್ದು. ಇದರಿಂದ ದೃಷ್ಟಿ ತಗುಲುವ ಸಾಧ್ಯತೆ ಹೆಚ್ಚಿರುತ್ತೆ. ನಿಮ್ಮ ಅಂಗೈಯಲ್ಲಿ ಒಂದು ಚಮಚ ಕಲ್ಲುಪ್ಪನ್ನು ತಗೊಳ್ಳಿ, ಅದನ್ನು ಮಗುವಿನ ಸುತ್ತಲೂ ಎಡದಿಂದ ಬಲಕ್ಕೆ, ಎಡದಿಂದ ಬಲಕ್ಕೆ, ಮತ್ತು ಎಡಕ್ಕೆ ಮೂರು ಬಾರಿ, ಬಲದಿಂದ ಎಡಕ್ಕೆ ಮೂರು ಬಾರಿ ತಿರುಗಿಸಬೇಕು. ತಾಯಿ ದೃಷ್ಟಿ, ತಂದೆ ದೃಷ್ಟಿ, ಅಜ್ಜಿ ದೃಷ್ಟಿ, ಅಜ್ಜನ ದೃಷ್ಟಿ, ಅಕ್ಕಪಕ್ಕದವ್ರ ದೃಷ್ಟಿ, ಎಲ್ಲರ ದೃಷ್ಟಿ ತೊಲಗಿಸಿ ಅಂತ ಮನಸ್ಸಿನಲ್ಲೇ ಹೇಳಿಕೊಂಡು ದೃಷ್ಟಿ ತೆಗಿಬೇಕು. ಕೈಯಲ್ಲಿರುವ ಉಪ್ಪನ್ನು ತಟ್ಟೆಯಲ್ಲಿ ಹಾಕಿ ಇನ್ನೆರಡು ಬಾರಿ ಮಗುವಿನ ಮಗುವಿನ ಕಣ್ಣುಗಳನ್ನು ನೀರಿಂದ ಒರೆಸಿ ಉಪ್ಪನ್ನು ಯಾರೂ ಕಾಲಿಡದ ಜಾಗದಲ್ಲಿ ಎಸೆದು ಬರಬೇಕು. ಇದು ಒಂದು ರೀತಿ ಒಂದು ಇದು ಏನು ಒಂದು ದೃಷ್ಟಿ ತೆಗೆಯುವ ವಿಧಾನ. ಆಮೇಲೆ ಮಕ್ಕಳಿಗೆ ಮಾತ್ರ ಅಲ್ಲ, ದೊಡ್ಡವರಿಗೂ ದೃಷ್ಟಿಯಾಗತ್ತೆ. ಕೆಟ್ಟ ದೃಷ್ಟಿಯ ಕಾರಣದಿಂದ ಹಲವರು ಇನ್ನಿಲ್ಲದ ತೊಂದರೆ ಅನುಭವಿಸ್ತಾರೆ. ಕಣ್ಣು ಬಿತ್ತು ಅಂತ ಹೇಳಿದ್ರೆ ಸಾಕು, ಜೀವನವೇ ನಾಶ ಆದಂಗೆ ಆಗತ್ತೆ. ಅಂಥವರು ರೇಣುಕಾದೇವಿಯನ್ನು ಸ್ಮರಿಸಬೇಕು. ರೇಣುಕಾದೇವಿಯನ್ನು, ರೇಣುಕಾದೇವಿಯ ನಾಮಸ್ಮರಣೆ ಹಾಗೆ ಸ್ತೋತ್ರಗಳನ್ನು ಪಠಿಸೋದ್ರಿಂದ ದೃಷ್ಟಿಯ ಪ್ರಭಾವದಿಂದ ತಕ್ಷಣ ಮುಕ್ತಿಯನ್ನು ಪಡಿಬೋದು. ರೇಣುಕಾದೇವಿಯನ್ನು ಸ್ಮರಿಸೋದ್ರಿಂದ ಮತ್ತೆ ಸ್ತೋತ್ರವನ್ನು ಪಠಿಸೋದ್ರಿಂದ ನಿಮಗೆ ತಕ್ಷಣಕ್ಕೆ ಏನೇ ದೃಷ್ಟಿ ಇದ್ರೂ ಪರಿಹಾರ ಆಗತ್ತೆ. ದೃಷ್ಟಿ ಆಗೋದನ್ನು ತಪ್ಪಿಸೋದು ಹೇಗೆ? ಏನೇ ಆಗೋದಕ್ಕಿಂತ ಮೊದಲು ಮುನ್ನೆಚ್ಚರಿಕೆ ಪಡ್ಕೋಬೇಕು ಅಂತ ಹೇಳ್ತೀವಿ. ಮುನ್ನೆಚ್ಚರಿಕೆ ನೋಡಿ, ಮನೆ ಹಾಗೂ ಸಂಪೂರ್ಣ ಮನೆ ಮಂದಿಗೆ ದೃಷ್ಟಿ ಆಗೋದನ್ನು ತಪ್ಪಿಸೋದಕ್ಕೆ ಕುಂಬಳಕಾಯಿ ಒಡೆಯೋದು ಒಂದು ಕ್ರಮ ಇದೆ. ಮನೆಗೆ ಕುಂಬಳಕಾಯಿಯನ್ನು ಏನು ದೃಷ್ಟಿ ತೆಗೆದು ಅದನ್ನು ಒಡಿತಾರೆ. ಕೆಲವರು ದೃಷ್ಟಿ ಆಗೋದನ್ನು ತಪ್ಪಿಸೋದಕ್ಕೆ ಊಟ ಮಾಡುವಾಗ ಕಾಗೆಗೆ ಮೀಸಲಿಡ್ತಾರೆ ಸ್ವಲ್ಪ ಊಟನ, ಹೀಗೆ ದೃಷ್ಟಿ ಆಗಬಾರ್ದು ಅಂತ. ಇನ್ನು ಕೆಲವರು ದೃಷ್ಟಿ ನಿವಾರಣೆಗೆ ತಿನ್ನುವ ಅನ್ನದಲ್ಲಿ ಒಂದು ಹಿಡಿಯನ್ನು ಹಿರಿಯರಿಗೆ ಮೀಸಲಿಡುವ ಪದ್ಧತಿಯನ್ನು ಕೂಡ ರೂಢಿಸ್ಕೊಂಡಿರ್ತಾರೆ. ಪ್ರತಿ ಸಲ ಊಟ ಮಾಡುವ ಒಂದು ಹಿಡಿ ಅನ್ನನ ಹಿರಿಯರಿಗೆ ಅಂತ ತೆಗೆದಿಡುವಂಥದ್ದು. ಹಣೆ ಮೇಲೆ ಬೊಟ್ಟಿಡೋದು, ಕಪ್ಪು ದಾರವನ್ನು ಕಟ್ಟೋದು, ಕುತ್ತಿಗೆಗೆ ಆಂಜನೇಯ ಸ್ವಾಮಿ ಅಥವಾ ಇತರ ದೇವತೆಗಳ ತಾಯ್ತವನ್ನು ಧರಿಸೋದು, ಹೊಸ ವಸ್ತ್ರವನ್ನು ಧರಿಸೋ ಮೊದಲು ಅದರಿಂದ ದಾರವನ್ನು ಸಂಗ್ರಹಿಸಿ ಬೆಂಕಿಯಲ್ಲಿ ಎಸೆಯೋದು, ಅಥವಾ ವಸ್ತ್ರದ ಮೂಲೆಯಲ್ಲಿ ಚುಕ್ಕಿ ಹಾಕೋದು, ಅಂದರೆ ಒಂದು ಕಪ್ ಚುಕ್ಕಿಯನ್ನು ಏನೊಂದು ಹಾಕುವಂಥದ್ದು, ಆಹಾರ ಪದಾರ್ಥಗಳನ್ನು ಏಳು ಬಾರಿ ನುಂಗೋದು, ಮತ್ತು ಅದನ್ನು ನಾಯಿ ಅಥವಾ ಹಸುವಿಗೆ ತಿನ್ನಿಸೋದು ಕೂಡ ದೃಷ್ಟಿ ತೆಗೆದ ಹಾಗೆ ಆಗತ್ತೆ. ಆ ರೀತಿಯಾಗಿಯೂ ಕೂಡ ದೃಷ್ಟಿಯನ್ನು ತೆಗಿತಾರೆ.
ಆಂಜನೇಯ, ಈಶ್ವರ ಆರಾಧನೆ ಅಥವಾ ವೀರಭದ್ರ, ಕಾಲಭೈರವ, ಕಾಳಿಮಾತೆ, ಗೌರಿದೇವಿ ಮುಂತಾದ ದೇವತೆಗಳನ್ನು ಪೂಜಿಸೋದು, ಮುಸ್ಸಂಜೆಯಲ್ಲಿ ದೀಪಗಳನ್ನು ಹಚ್ಚುವಂಥದ್ದು, ಅಗರಬತ್ತಿ ಹಚ್ಚೋದು ಕೂಡ ಮತ್ತು ಸಾಂಬ್ರಾಣಿ ಧೂಪವನ್ನು ಹಚ್ಚೋದು ಕೂಡ ದೃಷ್ಟಿ ಹೋಗಲಾಡಿಸೋದಕ್ಕೆ ಇರುವಂಥ ಬೇರೆ ಬೇರೆ ಕ್ರಮಗಳು. ನೋಡಿ, ಇನ್ನೊಂದು ಕೋಳಿ ಮೊಟ್ಟೆಯನ್ನು ಏಳು ಬಾರಿ ಮಗುವಿನ ಸುತ್ತ ನಿವಾಳಿಸಿ ನಾಲ್ಕು ಬೀದಿಗಳ ಸಂಧಿಯಲ್ಲಿಟ್ಟು ಅದರ ಮೇಲೆ ನೀರು ಹಾಕೋದು, ಮಂತ್ರ ಬರೆದಿರುವ ತಾಯ್ತ ತಂದು ಮಗುವಿನ ಕುತ್ತಿಗೆ ಅಥವಾ ಕೈಗೆ ಕಟ್ಟೋದ್ರಿಂದಲೂ ಕೂಡ ದೃಷ್ಟಿ ತೆಗೆದಂತೆ, ಅಂದರೆ ದೃಷ್ಟಿ ತಾಗದಂತೆ ತಡಿಬಹುದು. ಇದು ಕೋಳಿ ಮೊಟ್ಟೆಯನ್ನು ಕೂಡ ಹಾಗೇನೆ ದೃಷ್ಟಿಯನ್ನು ಏಳು ಬಾರಿ ತಲೆಯ ಸುತ್ತ ನಿವಾರಿಸಿ ನಿವಾಳಿಸ್ಬಿಟ್ಟು ಅದನ್ನು ಎಲ್ಲಾದರೂ ನಾಲ್ಕು ದಾರಿಯ ಮಧ್ಯದಲ್ಲಿ ಒಂದು ಮೂಲೆಯಲ್ಲಿಟ್ಟು ಅಲ್ಲಿ ನೀರು ಹಾಕಿ ಬರುವಂಥದ್ದು. ಇದು ದೃಷ್ಟಿ ತೆಗೆಯುವಂತಹ ವಿಧಾನ. ಇನ್ನಷ್ಟು ವಿಡಿಯೋಗಳಿಗಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ.